ಆತ್ಮೀಯ ವೀಕ್ಷಕರೇ, ನಿಮ್ಮ ಮೊಬೈಲ್ ಗೂಗಲ್ ಬ್ರೌಸರ್ನ ಓಪನ್ ಮಾಡಿ. ಈಗ ಓಪನ್ ಆಗಿರೋ ಗೂಗಲ್ ಪೇಜಲ್ಲಿ KSRTC jobs ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಈಗ ನಿಮಗೆ ಮೊದಲನೇ ಲಿಂಕಲ್ಲಿ KSRTC jobs ಅಂತ ಓಪನ್ ಆಗಿದೆ. ಈ ಮೊದಲನೇ ಲಿಂಕನ್ನು ನೀವು ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ 7ನೇ ಕ್ರಮ ಸಂಖ್ಯೆಯಲ್ಲಿರುವಂಥ ದಿನಾಂಕವಾರು ದಾಖಲಾತಿ ಪರಿಶೀಲನೆಗೆ ನಿಗದಿತ ಅಭ್ಯರ್ಥಿಗಳ ವಿವರ. ದಿನಾಂಕ 27/5/2024ರಿಂದ 5/6/2024ರವರೆಗೆ, ಅರ್ಜಿ ಸಂಖ್ಯೆ 7146ರಿಂದ 5865ರವರೆಗೆ, ಡ್ರೈವರ್ ಕಮ್ ಕಂಡಕ್ಟರ್ ಓನ್ಲಿ. ಈ ಲಿಂಕನ್ನು ನೀವು ಕ್ಲಿಕ್ ಮಾಡಿ. ಇಲ್ಲಿ ವ್ಯೂ ಅಂತಿದೆಯಲ್ಲ, ವ್ಯೂನ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಇದು ಡೌನ್ಲೋಡ್ ಮಾಡಬೇಕಂತ ಕೇಳ್ತಾ ಇದೆ. ಈಗ ನಾನೀಗಾಗಲೇ ಡೌನ್ಲೋಡ್ ಮಾಡಿರೋದ್ರಿಂದ ಮತ್ತೆ ಡೌನ್ಲೋಡ್ ಮಾಡಬೇಕಂತ ಕೇಳುತ್ತೆ. ನೀವು ಡೌನ್ಲೋಡ್ ಬೇಕು ಅಂತ ಡೌನ್ಲೋಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನನಗೆ ಇದು ಆಲ್ರೆಡಿ ಮಾಡಿರೋದ್ರಿಂದ ನನಗೆ ಇದು ಅವಶ್ಯಕತೆ ಇಲ್ಲ. ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗಿರೋ ಕಾಪಿ ನಿಮಗಿಲ್ಲಿ ತೋರಿಸುತ್ತೆ. ಒಟ್ಟು 51 ಪೇಜ್ಗಳಿದೆ. ನೋಡಿ, ಮೊದಲನೇ ಪೇಜನ್ನು ನಾನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಮೊದಲನೇದಾಗಿ ಕ್ರಮ ಸಂಖ್ಯೆ, ನಿಮ್ಮ ಅರ್ಜಿ ಸಂಖ್ಯೆ, ಹೆಸರು, ತಂದೆಯ ಹೆಸರು. ನೀವೇನಾರು ಅರ್ಜಿ ಸಂಖ್ಯೆ ಮರ್ತೋಗ್ಬಿಟ್ಟಿದ್ರೆ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಹೆಸರಿದೆ, ನಿಮ್ಮ ತಂದೆ ಹೆಸರು, ಇವೆರಡು ಟ್ಯಾಲಿ ಮಾಡ್ಕೊಳ್ಳಿ. ಆ ದಿನಾಂಕ ಮತ್ತು ಆ ಸಮಯಕ್ಕೆ ನಿಮ್ಮ ದಾಖಲಾತಿಗಳನ್ನ ತಗೊಂಡು ಹಾಜರಾಗಿ. ಮತ್ತು ಇದೇ ಪೇಜಲ್ಲಿ ನಿಮ್ಮ ಕರೆಪತ್ರವನ್ನು ನೋಡಿ, ಕ್ರಮ ಸಂಖ್ಯೆ 5ರಲ್ಲಿ call letter for driver cum conductor, ಚಾಲಕ ಕಮ್ ನಿರ್ವಾಹಕ ಹುದ್ದೆಯ ಕರೆಪತ್ರ ಅಂತಿದೆ. ಇಲ್ಲಿ ನೀವು ಡೌನ್ಲೋಡ್ ಅಂತ ಕೊಟ್ಕೊಳ್ಳಿ. ಹೀಗೆ ಡೌನ್ಲೋಡ್ ಕೊಡೋದ್ರಿಂದ ನಿಮಗೆ ಕರೆಪತ್ರ ಮುದ್ರಣ, ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಿ, ನಿಮ್ಮ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಡೌನ್ಲೋಡ್ ಅಂತ ಕೊಟ್ಟರೆ ನಿಮ್ಮ ಕರೆಪತ್ರ ಡೌನ್ಲೋಡ್ ಆಗುತ್ತೆ.
ನಿಮಗೇನಾದ್ರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅಥವಾ ಡೌಟ್ ಇದ್ದರೆ ಖಂಡಿತ ಕಾಮೆಂಟ್ ಮುಖಾಂತರ ತಿಳಿಸಿ. ಖಂಡಿತ ಅದನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು.